Hi friends, welcome back our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರ ಅಂದ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ಬಿಸಿ ನೀರು ಮತ್ತು ಆಮ್ಲ ಜ್ಯೂಸ್ ಕುಡಿತೀನಿ ಡೈಲಿ. ನಾನು ಶಶಿ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ತೊಗೊಂಡೇ ತೊಗೊತೀವಿ. ಈಗ ತುಂಬ ದಿನವೇ ಆಯಿತು, ಆಲ್ಮೋಸ್ಟು ಮಂತ್ಗಳೇ ಆಯಿತು ಅನಿಸುತ್ತೆ. ಅದ್ರ ಜೊತೆ ಒಂದು ಸತಿ ಬೇಜಾರು, ಆಮ್ಲ ಜ್ಯೂಸೇ ಕುಡಿದು ಬೇಜಾರಾಯಿತು ಅಂದರೆ ಅದ್ರ ಜೊತೆ ಬೀಟ್ರೂಟು, ಕ್ಯಾರೆಟು ಆ ಥರ ಏನಾದ್ರು ಆ್ಯಡ್ ಮಾಡ್ಕೊತೀನಿ. ತುಂಬ ಚೆನ್ನಾಗಿರುತ್ತೆ, ಹೇರ್ಗೆ, ಸ್ಕಿನ್ಗೆ ಎಲ್ಲದಕ್ಕೂ ಒಳ್ಳೆಯದು. ಅದೆಲ್ಲ ಆದಮೇಲೆ ನಾನು ಕಾಫಿ ಎಲ್ಲ ಕುಡ್ದಾದ್ಮೇಲೆ ನಾನು ದೋಸೆ ಹಾಕ್ತಾಯಿದ್ದೀನಿ. ತುಂಬ ಅರ್ಜೆಂಟ್ ಅನಿಸುತ್ತೆ, ಅರ್ಜೆಂಟ್ ಇರುತ್ತೆ, ಅಂದರೆ ಗಡಿಬಿಡಿ ಇರುತ್ತೆ ಬೆಳಗ್ಗೆ ಹೊತ್ತು. ಯಾಕಂದರೆ ಪರೀಕ್ಷಿತ್ನ ಸ್ಕೂಲಿಗೆ ಕಳಿಸಿ ಶಶಿನ ಅವರು ಕೆಲ್ಸಕ್ಕೆ ಕಳ್ಸೋ ಗಂಟನೂ ಫ್ರೀ ಅನ್ನೋದೇ ಇರೋಲ್ಲ, ಬೇಗ ಬೇಗ ಮಾಡ್ತಾಯಿರಬೇಕು. ಈ ದೋಸೆ ಹಾಕ್ತಾಯಿದ್ದೀನಿ ಪರೀಕ್ಷಿತ್ಗೆ. ನಮ್ಮನೇಲಿ ಎರಡು ಥರ ದೋಸೆ ಮಾಡಬೇಕು ಅಂದರೆ ಪರೀಕ್ಷಿತ್ಗೆ ಕ್ರಿಸ್ಪಿಯಾಗಿರಬೇಕು ದೋಸೆ, ಅವನು ಯಾವಾಗಲೂ ಜಾಸ್ತಿ ಕ್ರಿಸ್ಪಿಯಾಗಿ ಮಾಡಿಕೊಡಿ ಮಾಡಿಕೊಡಿ ಅಂತಿರ್ತಾನೆ. ಶಶಿಗೆ ಸಾಫ್ಟಾಗಿರಬೇಕು, ಅವ್ರಿಗೆ ಸೆಟ್ ದೋಸೆ ಥರ ಹಾಕಬೇಕು. ಮತ್ತು ಬಾಕ್ಸ್ಗೆ ಹಾಕಬೇಕು, ಶಶಿಗೂ ಬಾಕ್ಸ್ಗೆ ಹಾಕಬೇಕು. ಅವರು ಟೈಮ್ ಇದ್ದರೆ ಮನೇಲೇ ತಿನ್ಕೊಂಡು ಹೋಗ್ತಾರೆ, ಇಲ್ಲ ಅಂದರೆ ಅವರು ಅಲ್ಲಿ ಹೋಗ್ಬಿಟ್ಟು ತಿಂತಾರೆ. ಅದಕ್ಕೋಸ್ಕರ ಬಾಕ್ಸ್ಗೆಲ್ಲ ಹಾಕ್ತಾಯಿರಬೇಕು. ಪರೀಕ್ಷಿತ್ಗೆ ನಾನು ಟಿಫನ್ ಹಾಕ್ಕೊಟ್ಟಿದ್ದೀನಿ. ಇವತ್ತು ಹೊಸ್ದಾಗಿ ಹಾಕ್ಕೊಂಡಿದ್ದಾನೆ ಯೂನಿಫಾರ್ಮು. ಅಂದರೆ ಈ ಸ್ಕೂಲಲ್ಲಿ ಹೊಸ ಸ್ಕೂಲ್ ಚೇಂಜ್ ಮಾಡಿದ್ದೀವಲ್ವ, ಈ ಸ್ಕೂಲಲ್ಲಿ ಯೂನಿಫಾರ್ಮ್ ಕೊಟ್ಟಿರಲಿಲ್ಲ, ತುಂಬ ದಿನವೇ ಆಗಿತ್ತು, ಕೊಟ್ಟಿದ್ದಾರೆ ಇವಾಗ ಹಾಕ್ಕೊಂಡಿದ್ದಾನೆ. ಒಂಥರ ಚೆನ್ನಾಗಿ ಕಾಣಿಸ್ತಿದೆ ಯೂನಿಫಾರ್ಮಲ್ಲಿ. ನಾನು ನಿಮ್ಗೆ ತೋರಿಸೋಣ ಅಂತ ಬಂದೆ, ಅವ್ನು ಟೈಮ್ ಆಗಿತ್ತು ಕೊಡಿ ಅಂತ ಇಸ್ಕೊತಾ ಇದ್ದ, ಅಷ್ಟರಲ್ಲಿ ಕೊಟ್ಬಿಟ್ಟೆ. ದೋಸೆ ಅಂದರೆ ತುಂಬ ಇಷ್ಟಪಟ್ಟು ತಿಂತಾನೆ. ದೋಸೆ, ಪೂರಿ, ಚಪಾತಿ, ರೊಟ್ಟಿ ಅದೆಲ್ಲ ತುಂಬ ಚೆನ್ನಾಗಿ ಇಷ್ಟಪಟ್ಟು ತಿಂತಾನೆ. ಮತ್ತು ವಾ ಹ್ಞೂ ಸರಿ, ವಾಂಗಿಬಾತ್ ಅಂತಲೂ ಕೂಡ ಹೇಳ್ತಿದ್ದಾನೆ. ವಾಂಗಿಬಾತು, ಟೊಮೆಟೊ ಬಾತು ಅದನ್ನೆಲ್ಲ ಇಷ್ಟಪಟ್ಟು ತಿಂತಾನೆ. ಅನ್ನ ಸಾಂಬಾರು ಕೂಡ ಇಷ್ಟಪಟ್ಟು ತಿಂತಾನೆ, ಬಟ್ ತರಕಾರಿ ಆ ಥರ ಏನೂ ತಿನ್ನೋದಿಲ್ಲ, ತರಕಾರಿ ಏನೂ ತಿನ್ನೋದಿಲ್ಲ. ಇವಾಗ ನಾನು ದೋಸೆ ಹಾಕ್ತಾಯಿದ್ದೀನಿ ನೋಡಿ. ಕಿಚನ್ ಫುಲ್ಲು ಮೆಸ್ಸಿ ಆಗಿದೆ. ಅಂದರೆ ನಾನು ಪಾತ್ರೆ ಎಲ್ಲ ನೀಟಾಗೆಲ್ಲ ತೊಳೆದಿಟ್ಟಿದ್ದೆ, ಅದು ಬಾಕ್ಸಸ್ ಬಾಕ್ಸ್ಗಳೆಲ್ಲ ಇದೆ. ಯಾಕಂದರೆ ಅದು box, Shashi box, Parikshit box ಎಲ್ಲ ಇದೆ, ಅದಕ್ಕೋಸ್ಕರ ನಾನು ಚ ಪರಿಗೆ ಹಾಕಬೇಕಾದ್ರೆ ಈ ಥರ ಆಲೂಗಡ್ಡೆ ಪಲ್ಯನ ಅದರಲ್ಲೇ ಇಟ್ಬಿಟ್ಟು ಫೋಲ್ಡ್ ಮಾಡಿ ಹಾಕ್ತೀನಿ. ಉದ್ದದೊಂದು ಬಾಕ್ಸ್ ಇದೆ, ಅದರೊಳಗೆ ಹಾಕ್ಬಿಡ್ತೀನಿ, ಫೋಮ್ ಕಟ್ ಮಾಡೋದಿಲ್ಲ. ಪ್ಲಾಸ್ಟಿಕ್ ಬಾಕ್ಸ್ ಬಾಕ್ಸ್ ನಾನು ಯೂಸ್ ಮಾಡೋದಿಲ್ಲ ಜಾಸ್ತಿ. ಈ ಥರ ಏನೋ ಜಾಸ್ತಿ ಚಟ್ನಿ, ಆಲೂಗಡ್ಡೆ ಪಲ್ಯ, ದೋಸೆ ಎಲ್ಲನೂ ಮೂರು ಮೂರು ಥರ ಹಾಕಬೇಕು ಅಂದಾಗ ಸ್ವಲ್ಪ ಇದು ಯೂಸ್ ಮಾಡ್ತೀನಿ ಅಷ್ಟೇ. ಅದು ರೇರು, ನಾನು ಬಿಸಿ ಹಾಕೋದಿಲ್ಲ. ಇವಾಗ ಪರೀಕ್ಷಿತ್ತೆಲ್ಲ ಆಯಿತು, ಅವನಿಗೆ ತಿನ್ನೋಕ್ಕೆ ಕೊಟ್ಟು ಮತ್ತು ಬಾಕ್ಸ್ಗೆಲ್ಲ ಹಾಕಿ ಎಲ್ಲ ರೆಡಿ ಆದಮೇಲೆ ನಾನು ಶಶಿಗೆ ಬಾಕ್ಸ್ಗೆ ಸೆಟ್ ದೋಸೆ ಥರ ಹಾಕ್ತಾಯಿರ್ತೀನಿ. ಅವ್ರಿಗೆ ಈ ಥರನೇ ಇಷ್ಟ. ಆ್ಯಕ್ಚುಲಿ ದೋಸೆ ಸೆಟ್ ದೋಸೆನ ಈ ಥರ ಮಸಾಲೆ ದೋಸೆ, ಮಸಾಲೆ ಆಲೂಗಡ್ಡೆ ಪಲ್ಯ ಮತ್ತು ಚಟ್ನಿ ಅದ್ರ ಜೊತೆ ಅಷ್ಟೊಂದು ಕಾಂಬಿನೇಷನ್ ಇರೋದಿಲ್ಲ. ಏನಾದ್ರು ಸಾಗು ಈ ಥರ ಚಟ್ನಿ ಆ ಥರ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಅದು ದಪ್ಪ ಸ್ಪಾಂಜಿಯಾಗಿರುತ್ತಲ್ವ, ಅದಕ್ಕೋಸ್ಕರ. ಬಟ್ ಅವ್ರಿಗೆ ಇದೇ ಥರ ಇಷ್ಟ, ನಾನು ಅದಕ್ಕೆ ಅವ್ರಿಗೆ ಇಷ್ಟ ಆಗಿರೋ ಥರನೇ ಮಾಡಿಕೊಡ್ತೀನಿ. ಪರಿನೂ ಕೂಡ ಟಿಫನ್ ತಿಂತಿದ್ದಾನೆ, ಅದು ಬಾಕ್ಸು ಆಟ ಸಾಮಾನ್ದು ಬಾಕ್ಸ್ ಕೂಡ ಅಲ್ಲೇ ಇಟ್ಕೊಂಡಿದ್ದಾನೆ. ಅದರಲ್ಲಿ ತುಂಬ ಒಂದು ಆಟ ಟಾಯ್ಸ್ಗಳೆಲ್ಲ ಅದರೊಳಗಡೆ ಇಟ್ಕೊಂಡಿದ್ದಾನೆ. ಓ ಡೋರ್ ಥರ ಓಪನ್ ಮಾಡಿದ್ದಾರಲ್ವ ಶಶಿ, ಅದರಲ್ಲಿ ಇಟ್ಕೊಂಡಿದ್ದಾನೆ. ಪರೀಕ್ಷೆ ಶೂ ಕೂಡ ಶ ಪಾಲಿಷ್ ಮಾಡ್ತಿದ್ದಾರೆ ಶಶಿ. ನಾನು ಕಿಚನಲ್ಲಿ ಸ್ವಲ್ಪ ಬ್ಯುಸಿಯಾಗಿದೆ ಅಂದ್ಬಿಟ್ಟು ಅವರು ಪಾಲಿಷ್ ಮಾಡಿಬಿಟ್ಟು ಕೊಡ್ತಾಯಿದ್ದಾರೆ. ನನಗೆ ಅದೆಲ್ಲ ನೆನಪಾಗ್ತಿದ್ರೆ, ನಾನು ಕಳಿಸ್ತಿದ್ರೆ ಸ್ಕೂಲಿಗೆಲ್ಲ ಕಳಿಸ್ತಿದ್ರೆ ಪರಿನ, ನಮ್ಮಪ್ಪ ಅಮ್ಮ ನನ್ನ ನಮ್ಮನ್ನು ಸ್ಕೂಲಿಗೆ ಕಳಿಸೋದು ನೆನಪಾಗುತ್ತೆ. ಅಮ್ಮ ಅಡುಗೆ ಮಾಡಿಕೊಡೋರು, ಅಪ್ಪ ಶೂ ಪಾಲಿಷ್ ಮಾಡಿಕೊಡೋರು, ಐರನ್ ಮಾಡಿಕೊಡೋರು, ಅದನ್ನೆಲ್ಲ ತುಂಬ ನೆನಪಾಗ್ತಿರುತ್ತೆ ನನಗೂ ಕೂಡ. ನಿಮಗೂ ಹಾಗೆ ಕಮೆಂಟ್ ಮಾಡಿ ನೆನಪಾಗುತ್ತಾ ಅಂತ ಹೇಳ್ಬಿಟ್ಟು. ನಮ್ಮ ಮಕ್ಕಳನ್ನ ನಾವು ಕಳಿಸ್ಬೇಕಾದ್ರೆ ನಮಗೆ ಬಾಲ್ಯ ನೆನಪಾಗುತ್ತೆ, ನಾವು ಈ ಥರ ಹೋಗ್ತಿದ್ವಿ ಸ್ಕೂಲ್ಗೆ, ನಮ್ಮನ್ನು ಈ ಥರ ರೆಡಿ ಮಾಡಿ ಕಳಿಸ್ತಿದ್ರು ಅಂತೆಲ್ಲ ನೆನಪಾಗುತ್ತೆ ಅಲ್ವಾ. ಆಲೂಗಡ್ಡೆ ಪಲ್ಯ ನೋಡಿ ಇಷ್ಟಿದೆ, ಬಾಕ್ಸ್ಗೆಲ್ಲ ಹಾಕಿದ್ದೀನಿ ಶಶಿಗೆ. ಚಟ್ನಿ ಕೂಡ ಮಾಡಿದ್ದೆ, ತುಂಬ ಚೆನ್ನಾಗಿರುತ್ತೆ. ಒಂದೊಂದು ಸಲ ರೆಡ್ ಚಟ್ನಿ ಕೂಡ ಮಾಡ್ತೀನಿ ದೋಸೆಗೆ ಸ್ಪ್ರೆಡ್ ಮಾಡೋದಕ್ಕೆ, ಒಂದೊಂದು ಸಲ ಮಾಡೋದಿಲ್ಲ. ಇವಾಗ ಲಂಚ್ ಬಾಕ್ಸ್ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಶಶಿ ಬಿಟ್ಬಿಟ್ಟು ಬಂದ್ಬಿಟ್ಟು ಆಮೇಲೆ ಅವ್ರು ರೆಡಿ ಆಗ್ಬಿಟ್ಟು ಹೋಗ್ತೀನಿ ಅಂತ ಹೇಳಿದ್ರು. ಇಲ್ಲಾಂದರೆ ಶ ಪರೀಕ್ಷೆ ಜೊತೆನೇ ಅವರು ಕೂಡ ರೆಡಿ ಆಗ್ಬಿಟ್ಟು ಹೋಗ್ತಾರೆ. ಇವಾಗ ಪರಿ ರೆಡಿಯಾಗಿದ್ದೀನಿ. ಈ ಯೂನಿಫಾರ್ಮಲ್ಲಿ ಸ್ವಲ್ಪ ಕ್ಯೂಟಾಗಿ ಕಾಣಿಸ್ತಿದ್ದ ಅಂತ ನನಗೆ ಅನ್ನಿಸ್ತು, ಚೆನ್ನಾಗಿದೆ ಯೂನಿಫಾರ್ಮು. ಅದಾದಮೇಲೆ ಹೊರ್ಟ್ರು ಶಶಿ ಮತ್ತು ಪರಿ. ಪರಿ ಹೊರ್ಟ್ಮೇಲೆ ನನಗೆ ಸಮಾಧಾನ ಅನಿಸುತ್ತೆ, ಯಾಕಂದರೆ ಅದಿಲ್ಲ ಇದಿಲ್ಲ, ಅವ್ನಿಗೆ ಏನೇನು ಬೇಕೆಲ್ಲ ರೆಡಿ ಮಾಡಬೇಕು. ಈಗ ಇವ್ನು ಕಲರ್ ಡ್ರೆಸ್ ಇದ್ದಾಗ ಸ್ವಲ್ಪ ಅವನೇ ಹಾಕ್ಕೊಂಡು ಹೋಗ್ಬಿಡ್ತೀವಿ. ಇವ್ನು ಯೂನಿಫಾರ್ಮ್ ಇದ್ದಾಗ ಅವನಿಗೆ ಸಾಕ್ಸು ಶೂ ಎಲ್ಲ ನಾನೇ ಹಾಕ್ತೀನಿ, ಅವನಿಗಿನ್ನೂ ಸರಿಯಾಗಿ ಹಾಕ್ಕೊಳ್ಳೋಕೆ ಬರೋದಿಲ್ಲ. ಆವಾಗ ನಾನೇ ಎಲ್ಲ ರೆಡಿ ಮಾಡಬೇಕು. ಮತ್ತು ಟೈ ಕಟ್ಕೊಳ್ಳೋದಕ್ಕೆಲ್ಲ ಬರೋದಿಲ್ವಲ್ವ, ಅದನ್ನೆಲ್ಲ ರೆಡಿ ಮಾಡಬೇಕಲ್ವ, ಅದರಿಂದ ಸ್ವಲ್ಪ ಗಡಿಬಿಡಿ ಅಂತ ಅನಿಸುತ್ತೆ. ಒಂದೊಂದು ಸಲ ಅಂತೂ ಆರಾಮಾಗಿ ಕೂತ್ಕೊಂಡು ಕಾಫಿ ಕುಡಿಯೋಕ್ಕೂ ನಂಗೆ ಟೈಮ್ ಇರೋದಿಲ್ಲ.
ಇವಾಗ ಹೆಂಗೋ ಹೋದರು, ಅದಾದಮೇಲೆ ನಾನು ಕೆಲಸ ಮಾಡ್ಕೊತೀನಿ. ನಿಮ್ಮ ಜೊತೆ ಒಂದು ಫೇಸ್ಗೆ ಪ್ಯಾಕ್ ಕೂಡ ತೋರಿಸ್ಕೊಡ್ತೀನಿ. ತುಂಬ ದಿನವೇ ಆಯಿತು ನಾನು ಫೇಸ್ಗೆ ಮಾಸ್ಕ್ ಅಪ್ಲೈ ಮಾಡಿ, ತುಂಬ ಟ್ಯಾನ್ ಆಗಿದೆ ಫೇಸ್ ಕೂಡ. ನಾನು ಮುಲ್ತಾನಿ ಮಿಟ್ಟಿ ಹಾಕ್ಕೊಂಡಿದ್ದೀನಿ, ನನ್ನ all time favourite Multani mitti. ಇದು ಮುಲ್ತಾನಿ ಮಿಟ್ಟಿ ಇಲ್ಲ ಅಂದರೆ ಬೇಕಾದ್ರೆ ನೀವು ಕಡಲೆ ಹಿಟ್ಟು ಕೂಡ ಹಾಕೊಬೋದು. ಅದ್ರ ಜೊತೆ ನಾನು ಕಾಫಿ ಪೌಡರ್ ಹಾಕ್ಕೊಂಡಿದ್ದೀನಿ. ಕಾಫಿ ಪೌಡರ್ ಹಾಕ್ಕೊಳೋದ್ರಿಂದ ನಮಗೆ ಬಿಸಿಲಲ್ಲಿ ನಮ್ಮ ಟ್ಯಾನ್ ಆಗಿರೋದು ಸ್ಕಿನ್ನ ಅದು ರಿಮೂವ್ ಮಾಡುತ್ತೆ, ಹೋಗುತ್ತೆ. ಮತ್ತು ಅದ್ರ ಜೊತೆ ಟೊಮೆಟೊ ಜ್ಯೂಸ್ ಕೂಡ ಹಾಕ್ಕೊಂಡಿದ್ದೀನಿ, ಅದು ಸ್ಕಿನ್ ಗ್ಲೋ ಮಾಡುತ್ತೆ. ಒಂದು ಸ್ವಲ್ಪ ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಬೇಕಾದ್ರೆ ನೀವು ಕರ್ಡ್ ಕೂಡ ಹಾಕೊಬೋದು, ಇಲ್ಲಾಂದರೆ ರೋಸ್ ವಾಟರ್ ಕೂಡ ಹಾಕೊಬೋದು. ನಿಮ್ಮ ಮನೇಲಿ ಏನು ಅವೈಲೇಬಲ್ ಇದೆ ಅದನ್ನು ನೀವು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೋದು. ಡ್ರೈ ಸ್ಕಿನ್ನವರು ಹಾಲಿನ ಕೆನೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ಮಾಯ್ಶ್ಚರ್ ಆಗಿ ಸ್ಕಿನ್ನು ಡ್ರೈ ಅನಿಸೋದಿಲ್ಲ. ಈಗ ನಾನು ನೀಟಾಗಿ ಅಪ್ಲೈ ಮಾಡ್ಕೊಂಡಿದ್ದೀನಿ, ಮಿಕ್ಸ್ ಮಾಡ್ಕೊಂಡಿದ್ದೀನಿ.
Hi friends, welcome back our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಒಂದು ಫೇಸ್ ಪ್ಯಾಕ್ ತೋರಿಸೋಣ ಅಂತ. ಅದಕ್ಕೆ ಏನೇನು ಹಾಕ್ಕೊಂಡಿದ್ದೀನಿ ಆಲ್ರೆಡಿ ತೋರಿಸಿದ್ದೀನಿ. ನನಗೆ ಅಪ್ಲೈ ಮಾಡ್ಕೊತೀನಿ. ಅಪ್ಲೈ ಮಾಡ್ಕೊಂಡ ಮುಂಚೆ ಫೇಸ್ ವಾಶ್ ಮಾಡಿರಬೇಕು. ಫೇಸಲ್ಲಿ ಯಾವುದೇ ಥರ ಕ್ರೀಮು ಏನೂ ಇರಬಾರ್ದು. ನೋಡಿ, ನಾನು ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಸ್ಕಿನ್ ಫುಲ್ ಕ್ಲಿಯರ್ ಆಗಿದೆ. ನಾನು ಏನೂ ಅಪ್ಲೈ ಮಾಡಿಲ್ಲ. ಒಂಚೂರು ಲಿಪ್ ಬಾಮ್ ಹಚ್ ಅಪ್ಲೈ ಮಾಡಿದ್ದೀನಿ, ಸ್ವಲ್ಪ ಡ್ರೈ ಅನಿಸ್ತಿತ್ತು ಅಂದ್ಬಿಟ್ಟು ಅಷ್ಟೇ. ಈಗ ನಾನು ಅಪ್ಲೈ ಮಾಡ್ಕೊತೀನಿ. ನನಗಂತೂ ಆಲ್ ಟೈಮ್ ಫೇವ್ರೆಟು ಮುಲ್ತಾನಿ ಮಿಟ್ಟಿ ಅಂದರೆ. ಇನ್ಸ್ಟೆಂಟಾಗಿ ನಮಗೆ ಗ್ಲೋ ಬೇಕು ಅಂತ ಹೇಳಿದ್ರೆ ಇದು ಹಚ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ತುಂಬ ದಿನವೇ ಆಗಿತ್ತು ಹಚ್ಚಿ, ನಾನು ಯಾಕೋ ಸ್ಕಿನ್ ಕಡೆ ನನಗೆ ಗಮನ ಕೊಡೋಕ್ಕೆ ಟೈಮೇ ಸಿಗ್ತಿರ್ಲಿಲ್ಲ. ಈ ಲಕ್ಷ್ಮಿ ವರಮಹಾಲಕ್ಷ್ಮಿ ಹಬ್ಬ ಅದು ಇದು ಅಂದ್ಕೊಂಡು ಆವಾಗಿಂದ ಸ್ವಲ್ಪ ಟ್ಯಾನ್ ಆಗಿತ್ತು ಫೇಸು. ಅದಕ್ಕೋಸ್ಕರ ಇವಾಗ ಅಪ್ಲೈ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ನೀವು ಬ್ರಷಾಗಿ ಕೂಡ ಮಾಡ್ಕೊಬೋದು. ನಾನು ನನಗೆ ಕೈಯೇ ಕಂಫರ್ಟಬಲ್. ನೀಟಾಗಿ ಹಚ್ಕೊಬೇಕು ಎಲ್ಲ ಕಡೆ. ಪಿಂಪಲ್ಸು ಏನೂ ಆಗೋದಿಲ್ಲ ಫ್ರೆಂಡ್ಸ್, ಇದು ಹಚ್ಚೋದ್ರಿಂದ ಪಿಂಪಲ್ ಆಗಿರೋದು ಕೂಡ ಹೋಗುತ್ತೆ, ಮತ್ತು ಪಿಂಪಲ್ ಮಾರ್ಕ್ ಕೂಡ ಹೋಗುತ್ತೆ, ಸ್ಕಿನ್ ಗ್ಲೋ ಆಗುತ್ತೆ, ಟೊಮೆಟೊಯಿಂದ ಸ್ಕಿನ್ನು ವೈಟ್ನಿಂಗ್ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ಆಯಿಲ್ ಸ್ಕಿನ್ನವರು ಕೂಡ, ಆಯಿಲ್ ಸ್ಕಿನ್ನವರು, ನಂದು ಆಯಿಲ್ ಸ್ಕಿನ್ನು, ನಾನು ಜ ಅವಾಗವಾಗ ಅಪ್ಲೈ ಮಾಡ್ತಿರ್ತೀನಿ, ತುಂಬ ಚೆನ್ನಾಗಿರುತ್ತೆ. ಆಯಿಲ್ ಸ್ಕಿನ್ನು, ಡ್ರೈ ಸ್ಕಿನ್ನು, ಯಾವ ಸ್ಕಿನ್ ಬೇಕಾದ್ರೂ ನೀವು ಇದನ್ನು ಅಪ್ಲೈ ಮಾಡ್ಬೋದು ಮುಲ್ತಾನಿ ಮಿಟ್ಟಿ ಅಂತ. ಮುಲ್ತಾನಿ ಮಿಟ್ಟಿಲಿ ಬೇರೆ ಬೇರೆ ಫ್ಲೇವರ್ ಬರುತ್ತೆ, ಅಂದರೆ ಪಪ್ಪಾಯ, ಸ್ಯಾಂಡಲ್ವುಡ್ ಪೌಡರು, ಆರೆಂಜು ಅದು ಬರುತ್ತೆ. ನಾನು ಇವಾಗ ಈ ಸಲ ಆರೆಂಜ್ ತೊಗೊಂಬಂದಿದ್ದೀನಿ. ಪ್ರತಿ ಸಲ ನಾನು ಒಂದೊಂದು ಚೇಂಜ್ ಮಾಡ್ತಾ ಇರ್ತೀನಿ, ತುಂಬ ಚೆನ್ನಾಗಿರುತ್ತೆ. ಬೇಕಾದ್ರೆ ಬರೀ ನೀವು ಸ್ಯಾಂಡಲ್ ಪೌಡ್ರೇ ಕೂಡ ತೊಗೊಂಬರ್ಬೋದು, ಅಂದರೆ ಮುಲ್ತಾನಿ ಪೌಡ್ರಲ್ಲಿ. ನಾನು ಪ್ರತಿ ಸಲ ಒಂದೊಂದು ತೊಗೊಂಬರ್ತೀನಿ. ಇದನ್ನು ಡ್ರೈ ಆಗೋದಕ್ಕೆ ಬಿಡಬೇಕು ಸ್ವಲ್ಪ ಹೊತ್ತು. ನೆಕ್ಕಿಗೂ ಕೂಡ ಅಪ್ಲೈ ಮಾಡ್ಕೊತೀನಿ.
ಫುಲ್ಲು ನೆಕ್ಕು ಕೂಡ ಅಪ್ಲೈ ಮಾಡ್ಕೊಬೋದು. ನಾನು ಇಷ್ಟೇ ಮಾಡ್ಕೊತಿದ್ದೀನಿ, ಇಲ್ಲೆಲ್ಲ ಮಾಡ್ಕೊತಾ ಇಲ್ಲ. ಕಣ್ಮೇಲೆಲ್ಲ ಹಚ್ಕೊಬೇಡಿ. ಇದು ಫುಲ್ಲು ಡ್ರೈ ಆಗಲಿ. ಓಕೆ ಫ್ರೆಂಡ್ಸ್, ಇದು ಫುಲ್ಲು ಡ್ರೈ ಆಗಲಿ. ಡ್ರೈ ಆದಮೇಲೆ ನಾನು ತೋರಿಸ್ತೀನಿ. ಮತ್ತು ಅದಾದಮೇಲೆ ಡ್ರೈ ಒಂದು ಫುಲ್ ಡ್ರೈ ಆಗೋಕ್ಕೆ ಒಂದು ಟೆನ್ ಮಿನಿಟ್ಸ್ ಆದ್ರೂ ಬೇಕಾಗುತ್ತೆ. ಅದ್ರ ಮುಂಚೆಯೂ ಒಣಗುತ್ತೆ, ಬೇಗ ಡ್ರೈ ಆಗಿಬಿಡುತ್ತೆ, ಜಾಸ್ತಿ ಟೈಮೇನು ತೊಗೊಳೋದಿಲ್ಲ. ಡ್ರೈ ಆದಮೇಲೆ ನಾವು ಫೇಸ್ ವಾಶ್ ಮಾಡ್ಕೊಂಬರ್ಬೇಕು, ಮುಖ ತೊಳ್ಕೊಂಬರ್ಬೇಕು. ನಾವು ಯಾವುದೇ ಥರ ಫೇಸ್ ವಾಶ್ ಆಗಲಿ ಸೋಪ್ ಆಗಲಿ ಯೂಸ್ ಮಾಡಬಾರ್ದು. ಈ ಥರ ಇದು ಹಚ್ಚಾದಮೇಲೆ ಅದಕ್ಕೂ ಮುಂಚೆನೇ ಫೇಸ್ ವಾಶ್ ಮಾಡ್ಕೊಂಬಂದಿರಬೇಕು. ಬರೀ ನೀರು ಹಾಕಿ ತೊ ವಾಶ್ ಮಾಡ್ಕೊಂಬಂದ್ಬಿಟ್ಟು ಒಂದು ಬೇ ಒಂದು ಟವೆಲಿಂದ ನೀಟಾಗಿ ಒರೆಸ್ಕೊಬೇಕು. ಒರೆಸ್ಕೊಂಬಿಟ್ಟು ನಾನು ಏನೇನು ಹಚ್ ಅಪ್ಲೈ ಮಾಡ್ತೀನಿ ಡೈಲಿಯಾಗಿ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಡ್ರೈ ಆಗೋ ತನಕ ವೆಯ್ಟ್ ಮಾಡ್ತೀನಿ. ಫ್ರೆಂಡ್ಸ್, ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಫೇಸಲ್ಲಿ ಎಲ್ಲ ಫುಲ್ ಡ್ರೈ ಆಗಿತ್ತು, ಎಲ್ಲ ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಅಂದರೆ ಬರೀ ಜಸ್ಟ್ ಮುಖ ತೊಳ್ಕೊಂಡು ಬಂದಿದ್ದೀನಿ, ಕ್ಲೀನ್ ಮಾಡ್ಕೊಂಡು ಅಷ್ಟೇ. ಅದಾದಮೇಲೆ ನಾನು ಒಂದು ಮಾಯ್ಶ್ಚರೈಸರ್ ಯೂಸ್ ಮಾಡ್ತೀನಿ. ಇದು ಬಂದು ಎಮೋಲಿನ್ ಮಾಯ್ಶ್ಚರೈಸರು. ಜಾಸ್ತಿ ಎಲ್ಲರೂ ಯೂಸ್ ಮಾಡ್ತಾ ಇದ್ದಾರೆ ಇವಾಗ, ಸೆಲೆಬ್ರಿಟೀಸ್ಗಳು ಮತ್ತು ತುಂಬ ಜನ ಯೂಸ್ ಮಾಡ್ತಿದ್ದಾರೆ. ತುಂಬ ಚೆನ್ನಾಗಿದೆ ಇದು. ಇದು ಆ್ಯಕ್ಚುಲಿ ಬಂದು ಡ್ರೈ ಸ್ಕಿನ್ಗೆ ಅಂತ ಇದ್ರ ಮೇಲೆ ಹಾಕಿರೋದು, ಡ್ರೈ ಸ್ಕಿನ್ಗೆ. ಇದು ಸ್ವಲ್ಪ ಕ್ರೀಮಿ ಆಗಿದೆ, ಅಂದರೆ ತಿಕ್ಕಾಗಿಲ್ಲ, ವಾಟರಿ ಬೇಸಿಯಾಗಿದೆ ನೋಡಿ. ತುಂಬ ಒಂಥರ ಜಾಸ್ತಿ ತಿಕ್ಕಾಗಿಲ್ಲ. ಈ ಅದರಿಂದ ನಾವು ಆಯಿಲಿ ಸ್ಕಿನ್ಗೂ ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿದೆ. ಆಲ್ಮೋಸ್ಟ್ ನಾನು ಒನ್ ಆ್ಯಂಡ್ ಹಾಫ್ ಮಂತಿಂದ ಯೂಸ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಅಬ್ಸರ್ಬ್ ಆಗುತ್ತೆ. ಇದು ಹಚ್ಚಿದ ಮೇಲೆ ಈ ಪಿಂಪಲು ಆ ಥರ ಏನೂ ನನಗೇನು ಆಗಿಲ್ಲ. ಫಸ್ಟಿಂದನೂ ಏನು ಪಿಂಪಲ್ ನಂಗೆ ಅಷ್ಟೊಂದು ಆಗ್ತಿರಲಿಲ್ಲ, ಬಟ್ ಹಚ್ಚಿದ ಮೇಲೆ ಏನೂ ಆಗಿಲ್ಲ, ಏನೂ ಪ್ರಾಬ್ಲಮ್ ಆಗಿಲ್ಲ. ಅದರಿಂದ ನಾನು ಕಂಟಿನ್ಯೂಸಾಗಿ ಯೂಸ್ ಮಾಡ್ತಿದ್ದೀನಿ. ತುಂಬ ಚೆನ್ನಾಗೆ ಇದೆ. ಡ್ರೈ ಸ್ಕಿನ್ನು ಮತ್ತು ಆಯಿಲಿ ಸ್ಕಿನ್ನು ಯಾರು ಬೇಕಾದರೂ ಯೂಸ್ ಮಾಡ್ಬೋದು. ಆಲ್ ಸ್ಕಿನ್ ಟೈಪ್ಸ್ ಕೂಡ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಆಯ್ತಿದು. ನೆಕ್ಕು ಕೂಡ, ಕಿವಿಗೆ, ನೆಕ್ಕಿಗೆ ಎಲ್ಲದಕ್ಕೂ ಅಪ್ಲೈ ಮಾಡ್ಕೊತೀನಿ.
ನೀಟಾಗಿ ಅದೇ ಅಬ್ಸರ್ಬ್ ಆಗುತ್ತೆ. ಅದಾದಮೇಲೆ ಟೆನ್ ರುಪೀಸ್ದು ಬರುತ್ತಲ್ಲ ವ್ಯಾಸ್ಲಿನು, ಅದನ್ನು ಯೂಸ್ ಮಾಡ್ತೀನಿ. ಇತ್ತೀಚೆಗೆ ಕಾಜಲು ಕೂಡ ಜಾಸ್ತಿ ಯೂಸ್ ಮಾಡ್ತಾ ಇಲ್ಲ ನಾನು ಮನೆಯಲ್ಲಿದ್ದಾಗ. ಕಾಜಲ್ ಹಚ್ಚೋದ್ರಿಂದ ಒಳ್ಳೆಯದು, ಕಣ್ಣಲ್ಲಿರೋ ಗಲೀಜೆಲ್ಲ ಈಚೆ ಬರುತ್ತೆ, ಡಸ್ಟು ಏನೇನು ಹೋಗಿರುತ್ತೆ ಅದೆಲ್ಲ ಕೂಡ ಈಚೆ ಬರುತ್ತೆ. ಅದಾದಮೇಲೆ ನಾನು ಸಿಂಪಲ್ಲಾಗಿ ನಾನು ಡೈಲಿ ಇದ್ದಾಗ ನಾನು ಯೂಸ್ ಮಾಡೋದಿಲ್ಲ ಲಿಪ್ಸ್ಟಿಕ್ಕ, ಬಟ್ ವೀಡಿಯೋ ಮಾಡ್ತಿದ್ದೀನಿ ಸ್ವಲ್ಪ ಮಾಡ್ತಾಯಿದ್ದೀನಿ ಅಷ್ಟೇ. ಎಲ್ಲಾರ ಹೊರ್ಗಡೆ ಹೋಗ್ಬೇಕಾದ್ರೆ ಮಾತ್ರ ಹಾಕ್ಕೊತೀನಿ ಅಷ್ಟೇ. ಇದು ಲೈಟಾಗಿದೆ, ತುಂಬ ಚೆನ್ನಾಗಿದೆ. ಜಾಸ್ತಿ ಏನು ಅಪ್ಲೈ ಮಾಡ್ಕೊತಾ ಇಲ್ಲ, ತುಂಬ ಕಮ್ಮಿ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಇದು ತುಂಬ ಚೆನ್ನಾಗಿದೆ. ಇದು zero fifteen baby girl lipstick ಅಂತ. ಫೋ ಆದರೆ ತುಂಬ ದಿನ ಆಯಿತು ತೊಗೊಂಡು, ತುಂಬ ಸಲ ತೋರಿಸಿದ್ದೀನಿ, ತುಂಬ ಚೆನ್ನಾಗಿದೆ. ನೋಡಿ, ಲೈಟಾಗಿ ಸ್ವಲ್ಪ ಅಪ್ಲೈ ಮಾಡ್ಕೊಂಡಿದ್ದೀನಿ. ಹೊರಗಡೆ ತರಕಾರಿ ಬಂದಿದೆ, ತುಂಬ ಸೌಂಡ್ ಮಾಡ್ತಿದ್ದಾರೆ. ಒಂದು ಹಣೆಗೊಂದು ಸ್ಟಿಕ್ಕರ್ ಇಡ್ತೀನಿ. ಐಲೈನರ್ ನಾನು ಜಾಸ್ತಿ ಯೂಸ್ ಮಾಡೋದು. ಸ್ವಲ್ಪ ಕುಂಕುಮ. ಇಷ್ಟೇ ಫ್ರೆಂಡ್ಸ್, ನಾನು ಡೈಲಿ ರೆಡಿ ಆಗೋದು. ಸ್ವಲ್ಪ ತಲೆ ಬಾಚ್ಕೊಂಬಿಟ್ರೆ ಅಷ್ಟೇ ನನ್ನ ರೆಡಿ ಆಗೋದು, ಯೂಸ್ ಮಾಡೋದು. ಕೆಲವೊಂದೊಂದು ಸಲ ಸಿರಮ್ ಕೂಡ ಯೂಸ್ ಮಾಡ್ತೀನಿ, ವಿಟಮಿನ್ ಸಿ ಸಿರಮ್ ಯೂಸ್ ಮಾಡ್ತೀನಿ. ಇವತ್ತೇನು ಯೂಸ್ ಮಾಡ್ತಾ ಇಲ್ಲ. ತುಂಬ ಚೆನ್ನಾಗಿರುತ್ತೆ ಅದು ಕೂಡ. ವಿಟಮಿನ್ ಸಿ ನೈಸಿನಮೈಡ್ ಸಿರಮ್ ಕೂಡ ಇದೆ.